ಕೈಯಲ್ಲಿ ಪೊರಕೆಗಳು ಹಾಗೂ ಕುಡುಗೋಲುಗಳನ್ನು ಹಿಡಿದು ಗಿಡಗಂಟೆಗಳನ್ನು ಕತ್ತರಿಸಿ ಸ್ವಚ್ಛಗೊಳಿಸಿ ನ್ಯಾಯಾಲಯದ ಆವರಣದಲ್ಲಿ ಬಿದ್ದಿದ್ದ ಕಸವನ್ನು ಗುಡಿಸಿ ಸ್ವಚ್ಛತಾ ಅಭಿಯಾನಕ್ಕೆ ಚಾಲನೆ ನೀಡಿದ ಹಿರಿಯ ಶ್ರೇಣಿ ನ್ಯಾಯಾಧೀಶ ಸುಧೀರ್ ಮತ್ತು ಅಪರ ಸಿವಿಲ್ ನ್ಯಾಯಾಧೀಶರಾದ ದೇವರಾಜು, ಶಕುಂತಲಾ ಮತ್ತು ಅರ್ಪಿತ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದೆ. ಆದ್ದರಿಂದ ನಾವು ವಾಸ ಮಾಡುವ ಪ್ರದೇಶ ಸೇರಿದಂತೆ ಸುತ್ತಮುತ್ತಲಿನ ವಾತಾವರಣವನ್ನು ಸ್ವಚ್ಛವಾಗಿಟ್ಟುಕೊಂಡು ರೋಗರುಜಿನಗಳು ಬರದಂತೆ ಎಚ್ಚರ ವಹಿಸಬೇಕು ಎಂದು ಮನವಿ ಮಾಡಿದ ಸುಧೀರ್, ಗಿಡಮರಗಳನ್ನು ನೆಟ್ಟು ಮಕ್ಕಳಂತೆ ಪೋಷಿಸುವ ಮೂಲಕ ಪರಿಸರ ಜಾಗೃತಿ ಮೆರೆಯಬೇಕು. ಮನೆಗೆರಡು ಮರ ಊರಿಗೊಂದು ತೋಪು ಎಂಬ ಹಿರಿಯರ ನಾಣ್ಣುಡಿಯನ್ನು ನನಸು ಮಾಡಿ ಸಾಕಾರಗೊಳಿಸುವ ದಿಕ್ಕಿನಲ್ಲಿ ಎಲ್ಲರೂ ಕೈಜೋಡಿಸಿ ಕೆಲಸ ಮಾಡಬೇಕು ಎಂದು ಕರೆ ನೀಡಿದರು.
ನಾವು ಸ್ವಚ್ಛತಾ ಅಭಿಯಾನ ಹಾಗೂ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಮ್ಮ ನ್ಯಾಯಾಲಯದ ಆವರಣದಲ್ಲಿ ಎಲ್ಲ ಸ್ವಚ್ಛ ಕ್ಲೀನ್ ಮಾಡಿ ನಮ್ಮ ವಕೀಲರು ನಾವು ನಮ್ಮ ಪರಿಸರವನ್ನ ಹೇಗೆ ಕಾಪಾಡ್ಕೋಬೇಕು ಅನ್ನೋದು ಇದು ನಮಗೆ ಒಂದು ಎಕ್ಸಾಂಪಲ್ ಆಗಿದೆ. ನಾವು ದಿನನಿತ್ಯದ ಕಾರ್ಯಕ್ರಮದಲ್ಲಿ ಕಲಾಪಗಳಲ್ಲಿ ನಮ್ಮ ನ್ಯಾಯಾಲಯದ ಆವರಣವನ್ನ ಹೇಗೆ ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು ಅನ್ನೋದು ಇದು ಒಂದು ಎಕ್ಸಾಂಪಲ್. ಹಾಗಾಗಿ ನಾವು ಎಲ್ಲರೂ ನ್ಯಾಯಾಲಯದ ಆವರಣವನ್ನ ಸ್ವಚ್ಛವನ್ನ ಮಾಡಿ ಹಾಗೂ ಗಿಡಗಳನ್ನ ನೆಟ್ಟಿದ್ದೇವೆ.
ಸ್ವಚ್ಛತಾ ಕಾರ್ಯಕ್ರಮ ಅಂಗವಾಗಿ ಇಲ್ಲಿ ನಾವು ಪ್ರೋಗ್ರಾಮ್ ಅರೇಂಜ್ ಮಾಡಿದ್ವಿ. ಗಿಡ ನೆಡೋ ಮೂಲಕ ನಾವು ಇಲ್ಲಿ ಏನಂತಾರೆ, ಮನೆಗೊಂದು ಮರ ಊರಿಗೊಂದು ಕಾಡು ಅಂದಂಗೆ ಪ್ರತಿಯೊಬ್ಬರು ತಮ್ಮ ಮನೇಲಿ ಒಂದು ಮರ ನೆಟ್ಟು ಕಾಪಾಡಬೇಕು, ನಮ್ಮ ಆವರಣವನ್ನು ಚೆನ್ನಾಗಿ ಇಟ್ಕೋಬೇಕಂತ ಹೇಳ್ತೀನಿ. ಈ ಥರ ಪ್ರತಿ ವರ್ಷ ಈ ಥರ ಕಾರ್ಯಕ್ರಮ ಮಾಡಬೇಕು. ಮಾಡಿ ಈ ಥರ ಆವರಣವನ್ನು ಕ್ಲೀನಾಗಿ ಇಟ್ಕೊಂಡ್ರೆ ನಮಗೂ ನಮ್ಮ ಪರಿಸರಕ್ಕೆ ಒಳ್ಳೇದಾಗುತ್ತೆ.
ಈ ದಿನ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಕೃಷ್ಣರಾಜಪೇಟೆಯ ಸನ್ಮಾನ್ಯ ನ್ಯಾಯಾಧೀಶರವರೇ ಹಾಗೂ ನಮ್ಮ ನ್ಯಾಯಾಲಯದ ಸಿಬ್ಬಂದಿ ವರ್ಗದವರೇ ಹಾಗೂ ಪುರಸಭಾ ಅಧಿಕಾರಿಗಳೇ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಮನುಷ್ಯ ತನ್ನ ಇಪ್ಪತ್ನಾಲ್ಕು ಗಂಟೆ ಟೈಮ್ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಒತ್ತಡದಲ್ಲೇ ಇರ್ತಾನೆ. ತನ್ನ ಆರೋಗ್ಯದ ಕಡೆ ಗಮನನ ಹರಿಸ್ತಾ ಇಲ್ಲ. ಕಾರಣ ಯಾಕೆ ಅಂತ ಅಂತಂದ್ರೆ, ಈ ಒತ್ತಡದಲ್ಲಿ ಇದ್ದಾಗ ನಾವು ಯಾವುದೇ ಕೆಲಸನ ಮಾಡಬೇಕಾದ್ರೂ ಕೂಡ ನಾವು ಏನ್ ಮಾಡಿ ನಮ್ಮ ಆರೋಗ್ಯಕ್ಕೆ ಜಾಸ್ತಿನ ಆದ್ಯತೆ ಕೊಡಬೇಕಾಗುತ್ತೆ. ಆರೋ ನಾವು ಆರೋಗ್ಯಕ್ಕೆ ಆದ್ಯತೆ ಕೊಡಬೇಕಾದ್ರೆ ನಾವು ಪರಿಸರದತ್ತ ಜಾಸ್ತಿ ಗಮನನ ಹರಿಸ್ಬೇಕಾಗುತ್ತೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಗೂ ಪ್ರತಿಯೊಂದು ದೇಶಗಳಲ್ಲಿ ಕೂಡ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತ ಅಂತಂದ್ರೆ, ಗಿಡ ಮರಗಳಿಲ್ದೇನೆ ಹಲವಾರು ರೋಗ ರುಜಿನಗಳಿಗೆಲ್ಲಕ್ಕೂ ತುತ್ತಾಗಿ ತನ್ನ ಪ್ರಾಣವನ್ನೇ ತೆತ್ತುತ್ತಾ ಇದ್ದಾನೆ. ಈ ಮಾನವ ಒಬ್ಬ ಪ್ರಾಣವನ್ನೇ ತೆತ್ತುತ್ತಾ ಇದ್ದಾನೆ. ಅದು ಒಂದು ವಿಷಾದಕರ ಸಂಗತಿಯಾಗಿದೆ. ಅದರಿಂದ ಎಲ್ಲರೂ ಕೂಡ ಈಗ ಮನೆಗೊಂದು ಮರ ಒಂದು ಆ ಪ- ಇದ್ರ ಪ್ರಕಾರ ಒಂದು ನಾವು ಜಾಸ್ತಿ ಒಂದು ಗಿಡಗಳನ್ನ ನೆಟ್ಕೊಂಡು ಬಂದ್ರೆ ಆ ಪರಿಸರ ನಮ್ಮನ್ನ, ಆ ಗಿಡ ನಮ್ಮನ್ನ ಕಾಪಾಡುತ್ತೆ. ನಾವು ನಮಗಿಂತ ಹೆಚ್ಚಿಗೆ ವಯಸ್ಸಿರತಕ್ಕಂಥ ಅದು ಇರತಕ್ಕಂಥ ಗಿಡ ಮರಗಳು ನಮ್ಮನ್ನ ನಮ್ಮ ಕೂಡ ನಾವು ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತ ಅಂತಂದ್ರೆ ನಾವು ಐವತ್ತು ಅರವತ್ತು ವರ್ಷಗಳಿಗೇನೆ ನಮ್ಮ ಒಂದು ಆರೋಗ್ಯ ಕಡೆಗೆ ಸಾವಿಗೆ ಸಾವಿನ ಅತ್ತ ಹೋಗ ಹೋಗ್ತಾ ಇದ್ದೀವಿ. ಅದರಿಂದ ನೂರಾರು ವರ್ಷಗಳು ಬಾಳ್ಬೇಕು ಅಂತಂದ್ರೆ ಪರಿಸರ ಮುಖ್ಯ, ನಮ್ಮ ಆರೋಗ್ಯನೂ ಮುಖ್ಯ. ಪರಿಸರ ಅಂತ ಇಲ್ಲಿ ಬಂದು ಆಗಮಿಸಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕ ಎಲ್ಲರೂ ಕೂಡ ಪರಿಸರದತ್ತ ಗಮನ ಕೊಡಬೇಕು. ಮನೆ ಮುಂದೆ ತಮ್ಮ ಗಿಡಗಳನ್ನು ಕೂಡ ನೆಟ್ಕೊಂಡು ಸಹಕಾರ ಇದಾಗಬೇಕು ಅಂತ ಆ, ಆ, ಹೇಳಿ ನನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಗೆಲ್ಲರೂ
ಅಂಗವಾಗಿ ಜನ್ಮ ದಿನಾಚರಣೆಯ ಅಂಗವಾಗಿ ಈ ದಿನ ಪೂರ್ವಭಾವಿಯಾಗಿ ನ್ಯಾಯಾಲಯದ ಸಂಕೀರ್ಣದಲ್ಲಿ ನಾವು ವಕೀಲರ ಸಂಘ, ಕೃಷ್ಣರಾಜಪೇಟೆಯ ನ್ಯಾಯಾಂಗ ಇಲಾಖೆ ವತಿಯಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ.
ಮತ್ತು ಫಾರೆಸ್ಟ್ ಆಫೀಸರ್
ಈ ಕಾರ್ಯಕ್ರಮವನ್ನು ದೇಶವ್ಯಾಪ್ತಿ ಹಮ್ಮಿಕೊಂಡಿರುವ ಆದ್ದರಿಂದ ನಾವು ಈ ಸ್ವಚ್ಛತಾ ಆಂದೋಲನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ.
ಮಂಜು.
ಪ್ರತಿ ಮನೆ ಮನೆಯಲ್ಲೂ ಕೂಡ ಸ್ವಚ್ಛತೆಯನ್ನ ಕಾಪಾಡುವ ಆಶಯವನ್ನ ಮಹಾತ್ಮ ಗಾಂಧೀಜಿಯವರು ಇಟ್ಟುಕೊಂಡಿದ್ದ ಅಂತ ಆಶಯದ ಮೇರೆಗೆ ನಾವು ಈ ದಿನ ಮಹಾತ್ಮ ಗಾಂಧೀಜಿಯವರ ಆಶಯದಂತೆ ನಮ್ಮ ಮನೆ ಮನೆ ಹತ್ರ ನಾವು ಕೆಲಸ ಮಾಡುವ ಸ್ಥಳದಲ್ಲಿ ಹಾಗೂ ನಾವು ತಿರುಗಾಡುವಂತ ಸ್ಥಳದಲ್ಲಿ ಇರ್ತಕ್ಕಂಥ ಕಲ್ಮಶವನ್ನ ತೆಗೆದುಹಾಕಿ.
ಗಾಂಧಿ ಜಯಂತಿ ಅಭಿಯಾನವಾಗಿ ಸ್ವಚ್ಛತಾ ಆಂದೋಲನವನ್ನು ಏರ್ಪಡಿಸಿಕೊಂಡಿದ್ದೇವೆ. ಮಾನ್ಯ ನ್ಯಾಯಾಧೀಶರ ಆದೇಶದ ಮೇರೆಗೆ ನಮ್ಮ ಎಂಪ್ಲಾಯ್ ಎಲ್ಲ ಬಂದಿದ್ದಾರೆ ಮತ್ತು ಫಾರೆಸ್ಟ್ನವರು ಬಂದಿದ್ದಾರೆ. ಗಿಡ ನೆಡುವ ಮೂಲಕ ಅದೊಂದು ಕಾರ್ಯಕ್ರಮ ಇದೆ. ಅದೆಲ್ಲ ನಾವು ನ್ಯಾಯ ನ್ಯಾಯಾಲಯದ ಸಿಬ್ಬಂದಿ ಜೊತೆ ಸೇರಿಕೊಂಡು ಎಲ್ಲ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದೀವಿ. ಸ್ವಚ್ಛತಾ ಆಂದೋಲನ ಏರ್ಪಡಿಸ್ಕೊಂಡಿದ್ದೀವಿ. ಇನ್ಮೇಲೆ ಎಲ್ಲ ಯಾವುದೇ ರೀತಿಯ ಸಮಸ್ಯೆ ಆಗದಾಗೆ ಸ್ವಚ್ಛತಾ ಆಂದೋಲನ ಏರ್ಪಡಿಸಿ.
ವಕೀಲರ ಸಂಘದ ಅಧ್ಯಕ್ಷ ರವಿಶಂಕರ್, ಪ್ರಧಾನ ಕಾರ್ಯದರ್ಶಿ ರಾಜೇಗೌಡ ಹಾಗೂ ಪುರಸಭೆ ಮುಖ್ಯ ಅಧಿಕಾರಿ ರಾಜು ಕೆ. ವಠಾರ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ವಲಯ ಅರಣ್ಯಾಧಿಕಾರಿ ಅನಿತಾ ಪ್ರವೀಣ್, ಹಿರಿಯ ಆರೋಗ್ಯ ಪರಿವೀಕ್ಷಕ ಅಶೋಕ್, ಪರಿಸರ ಇಂಜಿನಿಯರ್ ಅರ್ಚನಾ ಆರಾಧ್ಯ, ನ್ಯಾಯಾಲಯದ ಸಿಬ್ಬಂದಿಗಳು ಹಾಗೂ ಪೌರಕಾರ್ಮಿಕರು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನ್ಯಾಯಾಲಯದ ಆವರಣವನ್ನು ಸ್ವಚ್ಛಗೊಳಿಸಿ ಗಿಡಮರಗಳನ್ನು ನೆಟ್ಟು ಸಂಭ್ರಮಿಸಿದರು. ವರದಿ ಕೆ ಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.